ಕರ್ನಾಟಕ ರಾಜ್ಯದ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಿಗೆ ಚುನಾವಣೆ ಆದೇಶಗಳಿದ್ದರೂ ಚಿಕ್ಕಬಳ್ಳಾಪುರದಲ್ಲಿ ಇಲ್ಲಿವರೆಗೂ ಯಾವುದೇ ರೀತಿಯ ಚುನಾವಣೆ ದಿನಾಂಕವನ್ನ ನಿಗದಿ ಮಾಡದೆ ಆ ರಾಜಕೀಯ ಮೇಲ್ ಆಟಗಳನ್ನ ಮಾಡ್ತಿದ್ದಾರೆ.
ಅಧಿಕಾರಿಗಳಿಗೆ ಒಂದು ಮನವಿಯನ್ನ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾ ದಳದ ಎಲ್ಲ ಮುಖಂಡರು ಜೊತೆಗೆ ನಮ್ಮ ನಗರಸಭಾ ಸದಸ್ಯರು, ಮಾಜಿ ಅಧ್ಯಕ್ಷರಾದಿಯಾಗಿ ಎಲ್ಲ ನಗರಸಭಾ ಸದಸ್ಯರು, ಎಲ್ಲ ಮುಖಂಡರು ಸೇರಿ ಈ ದಿನ ನಾವು ಒಂದು ಮನವಿಯನ್ನ ಕೊಟ್ಟಿದ್ದೀವಿ. ಏನಾದ್ರೂ ಮನವಿ ಈಗಾಗಲೇ ನಮ್ಮ ನವೀನ್ ಅವರು ಹೇಳಿದ ರೀತಿಯಲ್ಲಿ ಈ ಚುನಾವಣೆಯಲ್ಲಿ ಭಾಗವಹಿಸಲಿಕ್ಕೆ ಯಾರು ಅರ್ಹರಿದ್ದಾರೆ ಅವ್ರಿಗೆ ಮಾತ್ರ ಒಂದು ಚುನಾವಣೆಯಲ್ಲಿ ಮತದಾನ ಮಾಡುವ ಹಕ್ಕನ್ನ ಕೊಡಬೇಕು.
ಮೊಬೈಲ್ ಹಿಂದೆ ತೆಗೆದು ರೆಡ್ ಕಲರ್.
ಇವತ್ತೇನು ವಿಧಾನ ಪರಿಷತ್ ಸದಸ್ಯರನ್ನ ಎಲ್ಲೆಲ್ಲಿಂದನೋ ತಂದು ಸೇರಿಸ್ತಾರೆ ಅನ್ನೋ ಒಂದು ಗುಮಾನಿ ಇದ್ದಿದ್ರಿಂದ ಅದ್ರ ಬಗ್ಗೆ ಮಾನ್ಯ ಗಮ ಜಿಲ್ಲಾಧಿಕಾರಿಗಳ ಗಮನ ಸೆಳೆಯುವಂತ ಒಂದು ಕೆಲಸವನ್ನ ನಾವು ಇವತ್ತು ಮಾಡಿದ್ವಿ. ಬಹುಶಃ ಇವತ್ತು ನಗರಸಭಾ ಆ ಸದಸ್ಯರು ಇವತ್ತೇನು ಜೆ ಡಿ ಎಸ್ ಮತ್ತು ಬಿಜೆಪಿಯ ಬಹುಶಃ ಹತ್ತೊಂಬತ್ತು ಜನ ಸದಸ್ಯರು ನಾವು ಎಲೆಕ್ಟೆಡ್ ಸದಸ್ಯರು ನಮ್ಮ ಜೊತೆ ಇದ್ದಾರೆ. ಜೊತೆಗೆ ನಮ್ಮ ಪಾರ್ಲಿಮೆಂಟ್ ಸದಸ್ಯರಾದಂತ ಡಾಕ್ಟರ್ ಸುಧಾಕರ್ ಅವ್ರಿಗೂ ಕೂಡ ಒಂದು ಮತದಾನ ಇರ್ತದೆ. ಹಂಗಾಗಿ ಇಪ್ಪತ್ತು ಮತಗಳು ನಮ್ಮ ಕೈಯಲ್ಲಿದೆ. ಕಳೆದ ಬಾರಿನೇ ನಮ್ಗೆ ಬಹಳ ಒಂದು ಕಷ್ಟ ಆಗಿತ್ತು. ಅಂತದನ್ನ ಚುನಾವಣೆಯಲ್ಲೇ ನಾವು ನಮ್ಮ ಆನಂದ್ ರೆಡ್ಡಿ ಬಾಬು ಅವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ರು, ಸಫಲರಾಗಿದ್ದಾರೆ ನಮ್ಮ ಡಾಕ್ಟರ್ ಸುಧಾಕರ್ ಅವರು. ಈಗ ಹತ್ತೊಂಬತ್ತು ಪ್ಲಸ್ ಒಂದು ಇಪ್ಪತ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಗೆ ಬಹಳ ಸುಲಭವಾಗಿ ಇವತ್ತು ನಗರಸಭೆ ನಮ್ಮ ಕೈಗೆ ವಶ ಆಗ್ತದೆ ಅಂತೇಳಿ ಇವತ್ತು ಕಾಂಗ್ರೆಸ್ನವರು ಸರ್ಕಾರ ಇದೆ ಅಂತೇಳಿ ಅದಕ್ಕೆ ಎಲ್ಲೆಲ್ಲಿಂದನೋ ಮಾನ್ಯ ವಿಧಾನ ಪರಿಷತ್ ಸದಸ್ಯರನ್ನು ತಂದು ಇಲ್ಲಿ ಚುನಾವಣಾ ವೇಳೆ ಚುನಾವಣೆ ಏನು ಮತದಾರರ ಪಟ್ಟಿಯಲ್ಲಿ ಸೇರಿಸಲಿಕ್ಕೆ ಒಂದು ಹುನ್ನಾರ ಆಗಿದೆ.
ಇದರ ಸಂಬಂಧವಾಗಿ ಚಿಕ್ಕಬಳ್ಳಾಪುರ ಕ್ಷೇತ್ರದ ಡಾಕ್ಟರ್ ಕೆ ಸುಧಾಕರ್ ಅವರ ಆದೇಶದಂತೆ ಬಿಜೆಪಿ ಮತ್ತು ಜೆಡಿಎಸ್ ಮಿತ್ರ ನಾಯಕರು ಮತ್ತು ಸದಸ್ಯರು ಇಂದು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಹುಬೇಗನೆ ಚಿಕ್ಕಬಳ್ಳಾಪುರ ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ಚುನಾವಣೆಯ ದಿನಾಂಕವನ್ನ ನಿಗದಿಪಡಿಸಿ ಮತ್ತು ಚುನಾವಣೆಯನ್ನ ಚುನಾವಣಾ ಅನಿಮಲ್ ಅನುಸಾರವಾಗಿ ನಡೆಸುವಂತೆ ಕೋರಿ ಮನವಿಯನ್ನ ಸಲ್ಲಿಸಿದರು.
ಸಭೆಯ ಸದಸ್ಯರುಗಳು ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ. ನಗರಸಭೆಯ ಒಂದು ಚುನಾವಣೆಯನ್ನು ಆದಷ್ಟು ಬೇಗ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯನ್ನ ಶೀಘ್ರದಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ರಿಕ್ವೆಸ್ಟ್ ಅನ್ನ ಮಾಡಿದ್ದಾರೆ. ದಿನಾಂಕವನ್ನ ತುರ್ತಾಗಿ ಪ್ರಕಟಿಸಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದ್ದಾರೆ. ನಾವೀಗಾಗಲೇ ಉಪವಿಭಾಗಾಧಿಕಾರಿಗಳನ್ನ ಡೆಸಿಗ್ನೇಟೆಡ್ ಆಫೀಸರ್ ಆಗಿ ಚುನಾವಣೆ ಮಾಡಲಿಕ್ಕೆ ನಾನು ಆದೇಶವನ್ನು ಮಾಡಿ ಕೊಟ್ಟಿದ್ದೀನಿ. ಈಗ ಎ ಸಿ ಅವರು ನಾಲ್ಕು ನಗರಸಭೆಗಳು ಬರ್ತವೆ ನಮ್ಮಲ್ಲಿ, ಚಿಂತಾಮಣಿ, ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ ಮತ್ತು ಗೌರಿಬಿದನೂರು ನಾಲ್ಕು ನಗರಸಭೆಗಳು ಬರ್ತವೆ. ಆ ನಾಲ್ಕು ನಗರಸಭೆಗಳಿಗೂ ಕೂಡ ತುರ್ತಾಗಿ ದಿನಾಂಕವನ್ನ ಪ್ರಕಟಿಸಿ ನಿಯಮಾನುಸಾರ ಚುನಾವಣೆ ಮಾಡ್ತಕ್ಕಂಥ ಕ್ರಮ ಏನಿದೆ ಅದನ್ನ ಮಾಡ್ತಾರೆ. ಈಗ ಕೊಟ್ಟಂತ ಮನವಿಯ ಮನವಿ ಏನು ಕೊಟ್ಟಿದ್ದಾರೆ, ಈ ಮನವಿಯನ್ನು ಕೂಡ ಅವರಿಗೆ ಕೂಡಲೇ ಒಂದು ನಿರ್ದೇಶನವನ್ನು ಎ ಸಿ ಅವರಿಗೆ ಕೊಡ್ತಾರೆ.
ಈ ಸಂಬಂಧ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ತಮ್ಮ ಪಕ್ಷ ಕಾಂಗ್ರೆಸ್ ನಗರಸಭೆ ಸದಸ್ಯರ ಸಂಖ್ಯೆ ಕಡಿಮೆ ಇದ್ದು ಜೆಡಿಎಸ್ ಮತ್ತು ಬಿಜೆಪಿಯ ನಗರಸಭೆ ಸದಸ್ಯರ ಸಂಖ್ಯೆ ಹತ್ತೊಂಬತ್ತು ಪ್ಲಸ್ ಸಂಸದರು ಸೇರ್ಕೊಂಡಂತೆ ಇಪ್ಪತ್ತು ಮತವನ್ನ ಚಲಾಯಿಸುವ ಸಲುವಾಗಿ ಚಿಕ್ಕಬಳ್ಳಾಪುರ ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನವನ್ನ ಮಿತ್ರ ಪಕ್ಷಗಳ ಬಿಜೆಪಿ ಮತ್ತು ಜೆಡಿಎಸ್ ತೆಕ್ಕೆಗೆ ಬೀಳುತ್ತೆ ಎಂಬ ಹತಾಶೆಯಿಂದ ಶಾಸಕರು ಜನಪ್ರತಿನಿಧಿಗಳಿಗೆ ಅವಾಚ್ಯ ಶಬ್ದ ಮತ್ತು ಸಾರ್ವಜನಿಕವಾಗಿ ಹೀನಾಯ ಮಾತುಗಳನ್ನು ಆಡೋ ಮೂಲಕ ತಮ್ಮ ಘನತೆಗೆ ಕುಂದುಂಟು ಮಾಡೋ ರೀತಿಯಲ್ಲಿ ನಡೆದುಕೊಂಡಿರುವ ಪ್ರದೀಪ್ ಈಶ್ವರ್ ಬಹಿರಂಗವಾಗಿ ನಗರಸಭೆ ಸದಸ್ಯರಲ್ಲಿ ಕ್ಷಮೆಯನ್ನ ಕೋರಬೇಕು ಅಂತ ವಕೀಲರು ಮತ್ತು ನಗರಸಭೆ ಸದಸ್ಯರಾದ ಆರ್ ಮಠಮಪ್ಪನವರು ಎಚ್ಚರಿಕೆಯನ್ನ ನೀಡಿದ್ರು.
ಏನು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರು ಮೊನ್ನೆ ಯಾವುದೋ ಒಂದು ವೇದಿಕೆಯಲ್ಲಿ ಕಾರ್ಯಕ್ರಮದಲ್ಲಿ ಇಳಿತ ಒಂದು ಮಾತುಗಳನ್ನು ಆಡಿದ್ದಾರೆ. ಮತ್ತೆ ಹಿಂದೆನೂ ಕೂಡ ಇವರು ಈ ರೀತಿಯಾದಂಥ ಪದಗಳನ್ನು ಬಳಕೆ ಮಾಡಿರೋದನ್ನ ನಾವು ನೋಡ್ತಾ ಇದ್ದೀವಿ. ಬಟ್ ಆದ್ರೂ ಕೂಡ ನಾವು ತಾಳ್ಮೆಯಿಂದ ಇದ್ದೀವಿ. ಯಾಕಂದ್ರೆ ಇವತ್ತು ನಗರಸಭಾ ಸದಸ್ಯರುಗಳಂದ್ರೆ ಅವರು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ ಯಾವ ತರ ಸೇವೆಯನ್ನ ಕೊಡ್ತಾರೆ, ಯಾವ ರೀತಿ ಬೆಳಗ್ಗೆನೆ ಎದ್ದು ಮನೆಗಳ ಹತ್ರ ಹೋಗಿ ಯಾವ ರೀತಿ ಅವರು ಕಷ್ಟ ಕಾರ್ಪಣ್ಯಗಳನ್ನ ಕೇಳಿ ಒಂದು ಗ್ರಾಸ್ ರೂಟ್ ಲೆವೆಲ್ ಇರ್ತಕ್ಕಂಥ ಸಮಸ್ಯೆಗಳನ್ನ ಪ್ರತಿಯೊಂದನ್ನು ಕೂಡ ಯಾವ ರೀತಿ ಬಗೆಹರಿಸ್ತಾರೆ ಅಂತಕ್ಕಂಥದ್ದು ಅಲ್ಲಿನ ಚಿಕ್ಕಬಳ್ಳಾಪುರ ನಗರದ ಎಲ್ಲ ನಿವಾಸಿಗಳಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ಮಾನ್ಯ ಪ್ರದೀಪ್ ಈಶ್ವರ್ ಅವರು ಯಾಕೆ ಹತಾಶರಾಗಿ ಈ ರೀತಿಯಾದಂಥ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ, ನಿಜವಾಗ್ಲೂ ಕೂಡ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಮುಂದುವರೆದಂತೆ ಕೆವಿ ನವೀನ್ ಕಿರಣ್ ಮಾತನಾಡುತ್ತಾ, ನಮ್ಮ ಶಾಸಕರ ಬಾಯಿ ಹೊಲಸು ಮಾತುಗಳಿಂದ ಕೂಡಿರುವ ವ್ಯಕ್ತಿತ್ವವಾಗಿದ್ದು, ಇಂಥ ವ್ಯಕ್ತಿತ್ವವನ್ನ ಶಾಸಕ ಸ್ಥಾನದಲ್ಲಿರುವ ವ್ಯಕ್ತಿಯು ಇತರ ಪದಗಳನ್ನ ಬಳಕೆ ಮಾಡೋದು ಶೋಭೆ ತರೋಲ್ಲ, ಇದನ್ನು ಆದಷ್ಟು ಬೇಗ ಸರಿಪಡಿಸಿಕೊಳ್ಳಿ ಅಂತ ಕಿವಿ ಮಾತನ್ನ ಹೇಳಿದ್ರು.
ಐದನೇ ತಾರೀಕೇನೆ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಂತೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಅನೇಕ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿಗಳ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಜಾತಿ ಅಂದರೆ ಯಾವ ಮೀಸಲಾತಿಯನ್ನ ನೀಡಬೇಕು ಅನ್ನೋದನ್ನ ನಿರ್ಧಾರ ಮಾಡಿ ಕರ್ನಾಟಕ ಸರ್ಕಾರ ಆದೇಶ ಮಾಡಿ ನಮ್ಮ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲೂ ಸಹ ಅಧ್ಯಕ್ಷ ಗಾದಿಯನ್ನ ಸಾಮಾನ್ಯರಿಗೆ ಮತ್ತು ಉಪಾಧ್ಯಕ್ಷ ಗಾದಿಯನ್ನ ಪರಿಶಿಷ್ಟ ಜಾತಿಯವರಿಗೆ ಮೀಸಲಿಟ್ಟು ಅಧಿವೇಶನವನ್ನ ಹೊರಡಿಸಿತ್ತು. ಇಷ್ಟು ದಿನ ಆದರೂ ಸಹ ರಾಜ್ಯದ ಅನೇಕ ನಗರಸಭೆಗಳಲ್ಲಿ ಚುನಾವಣೆ ನಡೆದು ಅಧ್ಯಕ್ಷ ಉಪಾಧ್ಯಕ್ಷ ಗಾದಿಯಾಗಿ ಈಗಾಗಲೇ ಅಲಂಕರಿಸಿದ್ದಾರೆ. ಆದರೆ ಚಿಕ್ಕಬಳ್ಳಾಪುರದಲ್ಲಿ ಇನ್ನೂ ನಗರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯನ್ನ ನಿಗದಿ ಮಾಡದೇ ಇದ್ದಿದ್ದಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾ ಪಕ್ಷದ ಎಲ್ಲ ಮುಖಂಡರು ಮತ್ತು ನಗರಸಭೆಯ ಸದಸ್ಯರುಗಳು ಎಲ್ಲರೂ ಸೇರಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆದಷ್ಟು ಬೇಗ ಈ ಒಂದು ದಿನಾಂಕವನ್ನ ನಿಗದಿಪಡಿಸಿ ಚುನಾವಣೆಯನ್ನ ನಡೆಸ್ಕೊಡ್ಬೇಕು ಅಂತ ಒಂದು ಮನವಿಯನ್ನ ಮಾಡಿ.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಾತ್ರ ನಾಲ್ಕು ನಗರಸಭೆ ಪುರಸಭೆನ ಚುನಾವಣೆ ಮಾಡದೆ ಮುಂದೂಡಕ್ಕೆ ಕಾರಣ ನನ್ನ ಅಭಿಪ್ರಾಯದಲ್ಲಿ ಅವ್ರು ಗೆಲ್ಲೋದಿಲ್ಲ, ಗೆಲ್ಲೋದಕ್ಕೆ ಕಷ್ಟ ಆಗ್ತದೆ. ಯಾಕಂದ್ರೆ ಡಾಕ್ಟರ್ ಕೆ ಸುಧಾಕರ್ ಅವರು ಎಂ ಪಿ ಚುನಾವಣೆಯಲ್ಲಿ ಗೆದ್ದಿರೋದ್ರಿಂದ ನಮ್ಗೆ ಅನಾನುಕೂಲ ಆಗ್ಬೋದು ಅನ್ನೋ ದುರುದ್ದೇಶ ಇಟ್ಕೊಂಡು ಇವತ್ತು ಎಲ್ಲೋ ಇರ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರನ್ನ ಇಲ್ಲಿ ಇಲ್ಲಿ ಸೇರಿಸ್ಕೊಂಡು ಮ- ಮತದಾರ ಪಟ್ಟಿಯಲ್ಲಿ ಸೇರಿಸ್ಕೊಂಡು ಗೆಲ್ಸ್ಕೊಬೇಕು ಅನ್ನೋ ದುರುದ್ದೇಶ ಇಟ್ಕೊಂಡಿದ್ದಾರೆ. ಇದು ಯಾವುದೇ ಕಾರಣ ಕಾನೂನಲ್ಲಿ ಅದು ಅವಕಾಶ ಇರೋದಿಲ್ಲ. ಆದರೂ ಸರ್ಕಾರ ಇದೆ ಅಂತ ಇದೇನೋ ಮಾಡಿದ್ದೆ ಆದರೆ ಮುಂದಿನ ಕ್ರಮದಲ್ಲಿ ನಾವು ಏನು ನ್ಯಾಯಾಲಯದಲ್ಲಿ ಹೋರಾಟ ಮಾಡಬೇಕು ಮಾಡ್ತೀವಿ. ಬೇಗನೆ ನಾವು ಡಿ ಸಿ ಎಲ್ ಒತ್ತಾಯ ಮಾಡ್ತಾ ಇದ್ದೀವಿ, ಬೇಗನೆ ನಮಗೆ ದಿನಾಂಕನ ಪ್ರಕಟಿಸಿ ಉ- ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ಬೇಗ ಮುಗಿಸ್ಕೊಡ್ಬೇಕು ಅಂತ ವಿನಂತಿ ಮಾಡಿದ್ದೀವಿ. ಸರ್ಕಾರಕ್ಕೂ ಒತ್ತಾಯ ಮಾಡಿದ್ದೀವಿ.
ಈ ಸಂದರ್ಭದಲ್ಲಿ ಕೆವಿ ನಾಗರಾಜ್, ಆನಂದರೆಡ್ಡಿ ಬಾಬು, ಸತೀಶ್ ಸುಬ್ರಮಣಿ, ಯತೀಶ್ ಮುನಿರಾಜ್, ಮಂಜುನಾಥ್ ಚಾರಿ, ಗಜೇಂದ್ರ ನಾಗರಾಜ್, ಮರಳ ಕುಂಟೆ ಕೃಷ್ಣಮೂರ್ತಿ, ಆನಂದ್ ಕೃಷ್ಣಮೂರ್ತಿ ಕೆವಿ ಮುಂತಾದವರು ಉಪಸ್ಥಿತರಿದ್ದರು.